ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಹಬ್ಬವನ್ನು ಸೂರ್ಯದೇವನಿಗೆ ಸಮರ್ಪಿಸಲಾಗಿದೆ. ಮಕರ ಸಂಕ್ರಾಂತಿಯು ಹಿಂದೂ ದೇವರಾದ ವಿಷ್ಣುವಿನ ಅಂತಿಮ ಅವತಾರದ ಕಲ್ಕಿಯ ಜನನ ಮತ್ತು ಇರುವಿಕೆಯೊಂದಿಗೆ ಸಹ ಸಂಬಂಧಿಸಿದೆ. ಜನರು ಈ ಸಂಕ್ರಾಂತಿ ಹಬ್ಬದಂದು ವಿಶೇಷವಾಗಿ ಗಂಗೆ, ಯಮುನಾ, ಗೋದಾವರಿ, ಕೃಷ್ಣ ಮತ್ತು ಕಾವೇರಿಯ ನದಿಗಳಲ್ಲಿ ಪವಿತ್ರ ಸ್ನಾನವನ್ನು ಮಾಡುತ್ತಾರೆ. ಸ್ನಾನವು ಪುಣ್ಯ ಅಥವಾ ಹಿಂದಿನ ಪಾಪಗಳ ವಿಮೋಚನೆಗೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಇಡೀ ಭಾರತವೇ ಈ ಹಬ್ಬವನ್ನು ವಿವಿಧ ಹೆಸರುಗಳಿಂದ ಆಚರಿಸಲಾಗಿದೆ. ಕರ್ನಾಟಕದಲ್ಲಿ ರೈತರು ಸುಗ್ಗಿ ಅಥವಾ ಸುಗ್ಗಿಯ ಹಬ್ಬವಾಗಿ ಆಚರಿಸುತ್ತಾರೆ. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡಿ ಎಂದು ಕೇಳುತ್ತಾ, ಈ ದಿನ ನಾನು ಒಂದು ಬ್ಲಾಗಿಂಗ್ ಚಾನಲ್ Arunodaya ಎಂಬ ಬ್ಲಾಗಿಂಗ್ ಚಾನಲನ್ನು ಆರಂಭಿಸುತ್ತಿದ್ದೇನೆ. ಈ ಚಾನಲ್ ಇದರ ಉದ್ದೇಶ ಏನಂದರೆ, ಜನಸಾಮಾನ್ಯರು ಅಥವಾ ಮಧ್ಯಮ ವರ್ಗದ ಜನರು ಜೀವಿಸುವಂತಹ ಸಾಮಾನ್ಯ ಜೀವನ ಶೈಲಿ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವಿಷಯಗಳ ಬಗ್ಗೆ ಬ್ಲಾಗ್ ಮಾಡೋಣ ಅನ್ನೋಂತಹ ಉದ್ದೇಶದಿಂದ ಈ ಒಂದು Arunodaya ಎಂಬ ಚಾನಲ್ನನ್ನು ಈ ದಿನ, ಅದು ಸಂಕ್ರಾಂತಿ ಹಬ್ಬದ ದಿನವೇ ಮಾಡಬೇಕು ಅಂತ ಅಂದ್ಕೊಂಡು ಈ ದಿನ ನಾನು ಈ ಒಂದು ಚಾನಲ್ನ ಪ್ರಾರಂಭಿಸುತ್ತಿದ್ದೇನೆ. ಈ ಚಾನಲ್ಗೆ ನಿಮ್ಮ ಒಂದು ಸಹಕಾರ, ಸಪೋರ್ಟ್ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ವಿಷಯಗಳಿದ್ದರೆ ಇದಕ್ಕೆ ಕಮೆಂಟ್ ಮಾಡಿರಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ನಾನು ಈ ಒಂದು ಪುಟ್ಟದಾಗಿರುವಂತಹ ಒಂದು ಪರಿಚಯ ಮಾಡ್ಕೊತ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾನು ಮುಂದಿನ ಬ್ಲಾಗ್ಗಳಲ್ಲಿ ತಿಳಿಸ್ತೀನಿ ಅಂತ ನಿಮಗೆ ಹೇಳ್ತಾ ಇದ್ದೇನೆ. Thank you.